ಅವರು
ಸರ್ ಮುಂದೆ ನೋಡಿ. Okay sir, thank you.
ಅವರು ನಮ್ಮ ಷೇರುಪೇಟೆ ವಿಚಾರ ಮಂಟಪದ ಸದಸ್ಯರಾಗಿದ್ದು.
ಇರಲಿಲ್ಲ. ನಾನು ಇರೋದೇ ಇದು ಚಟುವಟಿಕೆ ಒಂದು ವ್ಯವಹಾರಯುತವಾದ ಶೇರ್ ಮಾರ್ಕೆಟಲ್ಲಿ ಇನ್ವಾಲ್ವ್ಮೆಂಟ್ ಇದೆ ಅಂತ ಅಂದ್ಕೊಂಡಿದ್ದೆ. ಬಟ್ ಆ ಸಂದರ್ಭದಲ್ಲಿ ನಾನು ಕೂಡ ಒಂದು ಐದಾರು ಲಕ್ಷ ಕಳ್ಕೊಂಡೆ. ಆ, ನಂತರದಲ್ಲಿ ಕೋವಿಡ್ ನಂತರ ನನಗೆ ಕ್ಲಬ್ ಹೌಸ್ ಕಾರ್ಯಕ್ರಮದ ಮುಖಾಂತರ ಕೃ- ಕೃಪಾಲ್ ಸರ್ ಅವರ ಪರಿಚಯವಾಯಿತು. ಸೊ ಅಲ್ಲಿವರೆಗೂ ಅದು ಹಿಂದಿನಿಂದ ನಾನು ಯಾವುದೂ ಸೆಗ್ಮೆಂಟ್ ಮಾಡದೇ ಇರುವುದಿಲ್ಲ. ಯಾಕಂದರೆ ಕಮಾಡಿಟಿಯಲ್ಲಿ ಮಾಡ್ತೀನಿ, ಕರೆನ್ಸಿಯಲ್ಲಿ ಮಾಡ್ತೀನಿ. ಅದರಿಂದ ಕೊಂದು ತುಂಬ ನೊಂದುಕೊಂಡು ನಾನು ಮಾನಸಿಕವಾಗಿ ಶೇರ್ ಮಾರ್ಕೆಟ್ ಅದರದ್ದು ನನಗೆ ಆ, ನಾನು ಆ್ಯಕ್ಚುಲಿ ಪರ್ಸನ್ ವಿಷನ್ ಇಂಪೇರ್ಮೆಂಟ್ ಇದ್ದೀನಿ. ಯಾವುದೇ ಚಾರ್ಟನ್ನು ಹಲವಾರು ವರ್ಕ್ಶಾಪ್ಗಳಾಗಲಿ ಯೂಟ್ಯೂಬ್ಗಳು ನೋಡಿದ್ರೆ ಎಲ್ಲ ಚಾರ್ಟ್ ಬೇಸ್ ಆಗಿ ಹೇಳ್ತಾ ಇದ್ದರು, ಗ್ರಾಫ್ಸ್ ಬೇಸ್ ಆಗಿ. ಅದು ನನಗೆ ಯಾವುದನ್ನು ಅರ್ಥ ಆಗ್ತಿರ್ಲಿಲ್ಲ. ಸೊ ಕ್ಲಬ್ ಹೌಸ್ ನಾನು ಎರಡ್ ಸಾವಿರದ ಇಪ್ಪತ್ತೊಂದರಿಂದ ನಾನು ಸತತವಾಗಿ ಕೇಳ್ತಾ ಇದ್ದೀನಿ. ಆ, ಸೋಮವಾರದಿಂದ ಶುಕ್ರವಾರ ಸರ್ ತುಂಬಾ ಚೆನ್ನಾಗಿ ಸರಳವಾಗಿ ಎಲ್ಲ ಏರಿಳಿತಗಳನ್ನು ಹೇಳ್ತಾರೆ. ಯಾವುದೇ ಸಜೆಷನ್ ಆಗಲಿ ಅಥವಾ ಇದಂತ ಹೇಳಿ ನಮ್ಮ ಸಾಮರ್ಥ್ಯವನ್ನು ಆರ್ಥಿಕ ಅವ್ರು ಯಾವಾಗಲೂ ಒತ್ತು ಕೊಟ್ಟು ಹೇಳೋದು, ಆ, ಒಂದು ಷೇರು ಮಾರುಕಟ್ಟೆಯಲ್ಲಿ ಇನ್ವಾಲ್ವ್ಮೆಂಟ್ ಅಲ್ಲಿ ಇರ್ಬೇಕಂದ್ರೆ ನಾವು ಆ, ಹೂಡಿಕೆಯ ಒಂದು ಚಟುವಟಿಕೆ ಜೊತೆಗೆ ನಮ್ಮ ಮಾರ್- ಮ- ಮಾನಸಿಕ ಸಾಮರ್ಥ್ಯವನ್ನು ಬೆಳೆಸ್ಕೋಬೇಕಂತ ಒಂದು ಒತ್ತು ಕೊಟ್ಟು ತುಂಬಾ ಆ, ಒಂದು ಆ, ಏನು ಸತತ ಅವರು ತಮ್ಮ ಸಾಹಿತ್ಯದ ಮುಖಾಂತರ ಹೇಳ್ತಾರಲ್ಲ, ಮನಮಟ್ಟುವಂಗೆ ಹೇಳ್ಕೊಡ್ತಾರೆ. ಸೊ ಇದೇ ಅವರ ಇಂದ ಪ್ರೇರಿತನಾಗಿ ಆ, ನಾನು ಕೂಡ ವಿಷನ್ ನಮಗೆ ಏನು ದೃಷ್ಟಿ ಸವಾಲಿಗರಿದ್ದಾರೆ, ಆ ಒಂದು ಪ್ರೇರಿತನಾಗಿ ನಾನು ನನ್ನಂತೆ ಎಷ್ಟು ಜನ ಇದ್ದಾರೆ ಅವರಿಗೆ ನನಗೆ ಗೊತ್ತಿರುವಂತ ಒಂದು ಮಾಹಿತಿಯನ್ನು ಕೊಟ್ಟು ಆ, ಈಗಿನ ಡಿಸ್ಕೌಂಟ್ ಬ್ರೋಕಿಂಗ್ ಆ್ಯಪ್ಗಳನ್ನ ಯೂಸ್ ಮಾಡಿ ನಮ್ಮಲ್ಲಿ ಟಾಕ್ ಬ್ಯಾಕ್ ಅಂತ ಬರುತ್ತೆ, ಟಾಕ್ ಬ್ಯಾಕ್ ಯೂಸ್ ಮಾಡಿಕೊಂಡು ನಾನು ಅದರಲ್ಲೇ ನಾನು ಚಟುವಟಿಕೆ ಮಾಡ್ತೀನಿ. ಆ, ನಂತರನೇ ಒಂದು ಹತ್ತು ಹದಿನೈದು ಜನ ಇನ್ವೆಸ್ಟ್ಮೆಂಟ್ ಮಾಡಿ ಆ ಮೂರು ವರ್ಷಗಳಿಂದ ಸತತವಾಗಿ ನಾನು ಕೂಡ yearly on an average three lakhs ಪ್ರಾಫಿಟನ್ನು ಮಾಡಿದ್ದೀನಿ ಇದುವರೆಗೂ ಎರಡು ಸಾವಿರದ ಆ, ಇಪ್ಪತ್ತೊಂದರಿಂದ. ಸೊ ಇದರ ಭಾಗವಾಗಿ ನಾನು ಈ ಈ ಒಂದು ಅವಕಾಶದಲ್ಲಿ ನನಗೆ ಎರಡು ಮಾತುಗಳನ್ನು ಆಡಿಕೊಟ್ಟು ಆಡೋ ಅವಕಾಶ ಮಾಡಿಕೊಟ್ಟಂತ ಆ, ಸರ್ವರಿಗೂ ವಂದಿಸುತ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.